N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಕನಿಷ್ಠ ಮೂಲಭೂತ ಸೌಲಭ್ಯಗಳಿಲ್ಲದೆ ಅವ್ಯವಸ್ಥೆಗಳ ತಾಣವಾಗಿರುವ ಕೆ ಆ‌ರ್.ಪೇಟೆ ಪುರಸಭೆಯ ಹದಿಮೂರನೇ ವಾರ್ಡ್ ಕನಕದಾಸ ನಗರ ನಾಗರಿಕರ ಹಿಡಿಶಾಪ. ಕೃಷ್ಣರಾಜಪೇಟೆ ಪುರಸಭಾ ವ್ಯಾಪ್ತಿಯ ಹದಿಮೂರನೇ ವಾರ್ಡ್ ಆಗಿರುವ ಕನಕದಾಸ ನಗರದಲ್ಲಿ ಚರಂಡಿಗಳು ಹಾಗೂ ರಸ್ತೆಗಳು ನಿರ್ಮಾಣವಾಗದಿರುವುದರಿಂದ ರಸ್ತೆಯಲ್ಲಿ ಮಳೆಯ ನೀರು ಹಾಗೂ ಕೊಳಚೆ ನೀರು ಹರಿದು ಗಬ್ಬೆದ್ದು ನಾರುತ್ತಿದೆ. ವಾಹನ ಸವಾರರು ಹಾಗೂ ನಾಗರಿಕರು ಕೊಳಚೆ ನೀರಿನಲ್ಲಿ ಓಡಾಡಲು ಸಾಧ್ಯವಾಗದೆ ಪುರಸಭೆಗೆ ಹಾಗೂ ವಾರ್ಡ್ನ ಸದಸ್ಯರಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಕೃಷ್ಣರಾಜಪೇಟೆ ಪುರಸಭಾ ವ್ಯಾಪ್ತಿಯ ಹದಿಮೂರನೇ ವಾರ್ಡ್ ಆಗಿರುವ ಕನಕದಾಸ ನಗರವು ಹೊಸದಾಗಿ ನಿರ್ಮಾಣವಾಗಿರುವ ಇತ್ತೀಚೆಗೆ ಅಭಿವೃದ್ಧಿಯಾಗುತ್ತಿರುವ ಬಡಾವಣೆಯಾಗಿದ್ದು, ಬಡಾವಣೆಯಲ್ಲಿ ರಸ್ತೆ, ಚರಂಡಿಗಳು, ಬೀದಿ ದೀಪಗಳು, ಒಳಚರಂಡಿ ವ್ಯವಸ್ಥೆ ಸೇರಿದಂತೆ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇಲ್ಲದಿರುವುದರಿಂದ ವಾರ್ಡ್ ಅವ್ಯವಸ್ಥೆಗಳ ಆಗರವಾಗಿದ್ದು, ಕೊಳಚೆ ನೀರು ರಸ್ತೆಯಲ್ಲಿ ಹರಿಯುತ್ತಿರುವುದರಿಂದ ರೋಗ ರುಜಿನಗಳು ಹರಡುವ ಗಬ್ಬೆದ್ದು ನಾರುತ್ತಿರುವ ತಾಣವಾಗಿ ಬದಲಾಗಿದೆ. ಕನಕದಾಸ ನಗರ ಬಡಾವಣೆಯಲ್ಲಿ ರಸ್ತೆಗಳು ಹಾಗೂ ಚರಂಡಿ ನಿರ್ಮಾಣವಾಗದಿರುವುದರಿಂದ ಮಳೆಯ ನೀರಿನ ಜೊತೆಗೆ ಚರಂಡಿಗಳಿಂದ ಬರುವ ನೀರು, ಒಳಚರಂಡಿಯ ತ್ಯಾಜ್ಯದ ನೀರೆಲ್ಲ ಒಂದಾಗಿ ಕೆಸರ ಗದ್ದೆಯಂತಾಗಿರುವ ರಸ್ತೆಗಳಲ್ಲಿ ಶ್ರೀಸಾಮಾನ್ಯರು ಹಾಗೂ ಬಡಾವಣೆಯ ನಿವಾಸಿಗಳು ಓಡಾಡಲು ಬಹಳ ತೊಂದರೆಯಾಗಿದೆ. ಪುರಸಭೆ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ರಸ್ತೆಯ ಎರಡೂ ಬದಿಗಳಲ್ಲಿ ಚರಂಡಿ ನಿರ್ಮಿಸಿ ಸುಸಜ್ಜಿತವಾದ ರಸ್ತೆಯ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಬೇಕು ಎಂದು ಮುಖಂಡರಾದ ಹೆತ್ತಗೋನಹಳ್ಳಿ ನಾರಾಯಣಗೌಡ ಅವರು ಪುರಸಭೆ ಮುಖ್ಯಾಧಿಕಾರಿ ನಟರಾಜ್ ಹಾಗೂ ಅಧ್ಯಕ್ಷ ಪಂಕಜ ಮತ್ತು ವಾರ್ಡಿನ ಸದಸ್ಯರಾದ ಸುಗುಣ ರಮೇಶ್ ಅವರನ್ನ ಆಗ್ರಹಿಸಿದ್ದಾರೆ. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ರೇ ಪ್ರೇಮರೇ, ನೀವು ಒಂದು ವಾರ್ಡಿನ ಮೆಂಬರ್ ಅಲ್ಲ, ನೀವು ನಾಲ್ಕು ಸಾರಿ ಐದು ಸಾರಿ ಗೆದ್ದವರು ಈ ತಾಲೂಕಿನಲ್ಲಿ. ಅದರಲ್ಲಿ ಈ ಮುನ್ಸಿಪಾಲ್ಟಿಲಿ ಯಾವುದೇ ವಾರ್ಡಿಗೆ ಬರ್ಬೇಕು, ನೀವು ಬಂದು ಕಷ್ಟ ಸುಖ ನೋಡ್ಬೇಕು. ಅವ್ರ ವಾರ್ಡು ಬರೋದಿಲ್ಲ, ಇವ್ರ ವಾರ್ಡು ಬರೋದಿಲ್ಲ, ಅದು ಬರೋದಿಲ್ಲ, ಇದು ಬರೋದಿಲ್ಲ ಅಂತ ಹೇಳ ಏನ್ರಿ ಹೇಳೋದು? ನಾನು ಗ- ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ಮಂಡಲ ಪಂಚಾಯತಿ ಮೆಂಬರ್ ಆಗಿ, ಎರಡ್ ಸಾರಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ, ನಾಲ್ಕು ಬಾರಿ ಕೃಷಿ ಸಮಾಜದ ಅಧ್ಯಕ್ಷ ಆಗಿ ನಾನು ಏನು ಒಂದೇ ಕ್ಷೇತ್ರ ಪ್ರತಿನಿಧಿಸ್ತೀರ? ನೀವು ಒಂದೇ ವಾರ್ಡ್ಗೆ ಸೀಮಿತ ಅಲ್ಲ ಕಣ್ರಿ. ನೀವು ಮಾಜಿ ಒಬ್ಬ ಲೀಡ್ರು, ನೀವು ತಾಲೂಕದಲ್ಲಿ ಉನ್ನತವಾದ ಸ್ಥಾನ ನಿಮಗೆ ಕೊಡ್ಬೇಕಾಯ್ತು, ಕೊಟ್ಟಿಲ್ಲ, ಅನಿವಾರ್ಯ ಕೊಟ್ಟಿಲ್ಲ, ನಾಯಕರುಗಳು ಕೊಟ್ಟಿಲ್ಲ.
ಯಾಕೆ ಕೊಟ್ಟಿಲ್ಲ? ನೀವು ಕೇಳಿದ್ರ? ನೀವು ಯಾಕೆ ಪ್ರೇಮ್ ಕುಮಾರ್ ಆಗಿದೆ.
ಅದ ಅವರು ಕೆಲವು ಕೆಲವು ಟೈಮ್ನಲ್ಲಿ ಒಳ್ಳೇದಾಯ್ತದೆ, ಒಂದು ಟೈಮ್ನಲ್ಲಿ ಕೆಟ್ಟದಾಯ್ತದೆ. ಅದರಿಂದ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಅರ್ಥ ಆಯ್ತಾ? ನೀವು ಒಂದು ಒಂದು ವಾರ್ಡಿಗೆ ನೀವೇನು ಸೀಮಿತ ಅಲ್ಲ. ನೀವು ಇಡೀ ಎಲ್ಲ ಎಷ್ಟು ವಾರ್ಡ್ ಅವೆ ಅಷ್ಟು ವಾರ್ಡ್ನಲ್ಲಿ ಬಂದು ಕಷ್ಟ ಸುಖ ಜನದ ನೋಡ್ಬೇಕು. ನಾ ಬಂದ್ರೆ ಅವ್ರ ವಾರ್ಡು ಇವ್ರ ವಾರ್ಡು, ಆ ಪ್ರತಿನಿಧಿ ಈ ಪ್ರತಿನಿಧಿ ಅಂತ ಹೇಳೋದ್ರಲ್ಲಿ ಏನ್ರಿ ಅರ್ಥ ಅದೇ? ನಾನು ಮೂವತ್ತೆಂಟು ವರ್ಷ ರಾಜಕೀಯ ಮಾಡಿದ್ದೇನೆ ಕಂಡು ನಡುವೆ.
ಅಲ್ಲ, ಈಗ ನೀವು ಹೋಗಿದ್ರಲ್ಲ ವಾ-
ಹಳ್ಳಿ ಬನ್ರಿ, ನಮ್ಮ ಹಳ್ಳಿ ನೋಡ್ ಬನ್ರಿ, ನಮ್ಮ ಹಳ್ಳಿ ನೋಡ್ ಬನ್ರಿ, ರೋಡ್ಗಳು ಹೆಂಗವೆ, ಕಾಂಕ್ರೀಟ್ ರೋಡ್ಗಳು ಹೆಂಗಂದ್ರೆ.
ಈ ವಾರ್ಡ್ ನೀವು ಹೋಗಿದ್ರಲ್ಲ, ವಾರ್ಡ್ ಪ್ರತಿನಿಧಿ ಯಾರು?
ನಾವೇ ಇಲ್ಲಿ ಇಲ್ಲೇನ್ ಮುಂದೆ ಹಾ ಅಲ್ಲಿ ಸ್ನೇಹ ರಮೇಶ್ ಅವ್ರಿಗೆ ಹತ್ತು ಸಾರಿ ಹೇಳಿದ್ದೀನಿ.
ನಿಮ್ಮ ವಾರ್ಡ್ ಪ್ರತಿನಿಧಿ ಯಾರು? ಸುಗುಣ ಸುಗುಣ ರಮೇಶ್.
ಸುಗುಣ ರಮೇಶ್ ಹತ್ತು ಸಾರಿ ಹೇಳಿದೀವಿ ಅವ್ರಿಗೆ. ಹತ್ತು ಸಾರಿ ಹೇಳಿದೆ. ಕೆ ಬಿ ಸಿ ಅವರು ನಾಲ್ಕು ಸಾರಿ ಕರೆದು ನಮ್ಮ ನಾಯಕರವ್ರೆ, ಅವ್ರ ಮಾತು ಹೇಳಿಲ್ಲ. ಅಧ್ಯಕ್ಷರಿಗೆ ಹೇಳಿದ್ವಿ, ಅಧ್ಯಕ್ಷರ ಗಮನಕ್ಕೆ ತಂದಿದ್ವಿ. ಇನ್ಯಾರು ಗಮನಕ್ಕೆ ತರಬೇಕು?
ಯಾರು ನಿಮ್ಮ ನಾಯಕರು ಯಾರು?
ನಮ್ ಕೆ ಬಿ ಸಿ ನಮ್ಮ ನಾಯಕರು ಹತ್ತು ಸಾರಿ ಕರೆದು ಹೇಳೋರು ಅವ್ರ ಅವ ಅವ ಅವರು ತಗೋತಾ ಇಲ್ಲ.
ಅಲ್ಲ, ಪುರಸಭಾ ಪುರಸಭಾ ಅಧ್ಯಕ್ಷರು ನಿಮ್ಮ ನಾಯಕರಿಗೆ ಏನಾಗ್ಬೇಕು?
ಬಿಡಿ, ಅವೆಲ್ಲ ಬೇಡ ನಿಮ್ಗೆ, ಇದೆಲ್ಲ ಕತೆ ಬಿಡಿ. ಇದೇ ಇದೇ ಲಾಸ್ಟು, ಇದೇ ಲಾಸ್ಟು ನಮ್ಮ ಇವರು
ಸುಗುಣ ರಮೇಶ್.
ಅಲ್ಲಲ್ಲ ನಮ್ಮ ಇವರು ಇಲ್ಲೇ ಒಂದು ಈ ಈ ಬೀದಿಗೆ ಒಂದು ರೋಡು ಮಾಡ್ತಾ ಇಲ್ಲ, ಒಂದು ಡ್ರೈನೇಜು ಮಾಡ್ತಾ ಇಲ್ಲ. ಬಂದು ನೀರು ಮಳೆ ನೀರು ಹೋಗಕ್ಕೆ ಅವಕಾಶ ಇಲ್ಲ. ಲೆಟ್ರಿನ್ ಮಾಡಿದ್ದು ನೀರು ತಿಂಗ್ ತಿಂಗ್ಳು ತೆಗಿಸ್ತಾ ಇದ್ದೀವಿ. ಸ್ನಾನ ಮಾಡಿ ಇದು ಮಾಡಿ ಪ್ರತಿಯೊಂದು ಮಾಡಿದ್ದು ಗೊಜ್ಜೆ ನೀರು ಬಟ್ಟೆ ಒಗೆದ ನೀರನ್ನೂ ಅದನ್ನೂ ಲಿಫ್ಟ್ ಮಾಡ್ತಾ ಇದ್ದೀವಿ. ಹಾಂ, ಆಮೇಲೆ ವೆಹಿಕಲ್ಸ್ ಹೋಗೋಕ್ಕೆ ಇಲ್ಲಿ ಹೂತ್ಕೊತದೆ, ಎಲ್ಲ ನೀರುಗಳು ಇಲ್ಲೇ ಬರ್ತವೆ. ಇದನ್ನು ನಮ್ಮ ಮಾಜಿ ಶಾಸಕರು ಚಂದ್ರಶೇಖರ್ಗೆ ಹೇಳ್ದು, ಅವರು ಕರೆದು ಹೇಳಿದರು. ವಾರ್ಡು ವಾರ್ಡನ್ನು ಸ್ನೇಹ ರಮೇಶಿಗೆ ಹತ್ತು ಸಾರಿ ಹೇಳೋರು ಅವರು. ಕಡೆಗೆ ನಾವು ಅಧ್ಯಕ್ಷರ ಹತ್ರಲೂ ಹೋಗಿ ವಿನಂತಿಸ್ಕೊಂಡಿದ್ದೀವಿ. ಆಮೇಲೆ ಪ್ರತಿಯೊಬ್ಬ ಲೀಡ್ರಿಗೂ ಹೇಳಿದ್ದೀವಿ. ಇದು ನೋಡಿ, ಈಗ ಯಾವ ವೆಹಿಕಲ್ಸ್ ಹೋಗಂಗಿಲ್ಲ, ಒಳಗಡೆ ಹೋಗಂಗಿಲ್ಲ ವೆಹಿಕಲ್ಸು, ಹೊರಗಡೆ ವೆಹಿಕಲ್ಸ್ ಬರೋಂಗಿಲ್ಲ. ನಾವು ಇನ್ನೇನು ಮಾಡೋದು? ನಾವೇನು ಇಲ್ಲಿ ಈ ಮನೆಗಳಿಗೆ ನಾವೇನು ಕಂದಾಯ ಕಟ್ತಾ ಇಲ್ವಾ, ಟ್ಯಾಕ್ಸ್ ಕಟ್ತಾ ಇಲ್ವಾ, ವಾಟ್ರು ವಾಟ್ರು ಇದು ಕಡ ಇದು ಕಟ್ತಾ ಇಲ್ವಾ? ಹಳ್ಳಿ ರೋಡು, ಹಳ್ಳಿಯವ್ರಿಗೆ ಎಷ್ಟೋ ರೋಡ್ಗಳು, ಹಳ್ಳಿ ರೋಡ್ಗಳು ಪರವಾಗಿಲ್ಲ. ಈ ರೋಡ್ ನೋಡ್ಬಿಟ್ಟು ನಮಗೆ ನಾಚಿಕೆ ಆಯ್ತದೆ. ಇಲ್ಲಿ ಇದ್ದಾರಾ ಅಧ್ಯಕ್ಷ ಇದ್ದಾರಾ, ಲೀಡ್ರುಗಳಿದ್ದಾರಾ, ಕೌನ್ಸಿಲರ್ ಇದ್ದಾರಾ? ನೋಡಿ ವಾಸು ವಾಸ್ತು ಸ್ಥಿತಿ ನೋಡಿ, ಇದು ಏನಾಗಿದೆ ಅಂತ ನೋಡಿ. ನಾವು ಎಷ್ಟು ಸಾರಿ ಅವ್ರ ಮನೆ ಹತ್ರ ಹೋಗಿ ನಾವು ಕೇಳ್ಕೊಳ್ಳೋದು? ನೂರು ಸಾರಿ ಹೋಗಿ ಕೇಳ್ಕೊಂಡಿದ್ದೀವಿ. ಒಂದು ವೆಹಿಕಲ್ಸ್ ಹೋಗಲ್ಲ, ಒಂದು ವೆಹಿಕಲ್ಸ್ ಬರಲ್ಲ. ಏನು ಏನು ಮಾಡ್ಬೇಕು ಹೇಳಿ? ನಾವು ಈಗ ಮನೆಗಳು ಖಾಲಿ ಮಾಡ್ಕೊಂಡು ಹೋಗ್ಬೇಕಾ ಇಲ್ಲಿ? ನೋಡಿ ವಾಸ್ತು ಸ್ಥಿತಿ ನೋಡಿ, ಒಂದು ವೆಹಿಕಲ್ಸ್ ಹೋಯ್ತವ ನೋಡಿ, ಒಂದು ಸ್ಕೂಟ್ರ್ ಹೋಯ್ತದ ನೋಡಿ ಇಲ್ಲಿ. ಇದೇನು ಪಟ್ಟಣನ? ಪಟ್ಟಣ ಪಂಚಾಯತಿನ ಏನಾರ ಮುನ್ಸಿಪಾಲ್ಟಿ ಇದ್ದದ ಇಲ್ಲಿ?
ಕಟ್ತಾ ಇದೀವಿ. ನಮಗೆ ಸೌಲಭ್ಯ ಇಲ್ಲ, ರಸ್ತೆ ಇಲ್ಲ ಓಡಾಡೋಕ್ಕೆ. ನಾವು ಮನೆಗಳು ಕಟ್ಕೊಬಿಟ್ಟಿದೀವಿ. ನಮ್ಮ ಬಾಡಿಗೆಗಾರಿಗೆಲ್ಲ ಹಿಂಸೆ ಆಗ್ತೈತೆ ಓಡಾಡೋಕ್ಕೆ. ಈ ಥರ ನೀರು ಬಿಟ್ಟಿದ್ದಾರೆ, ಹೇಗೆ ಓಡಾಡೋದು ಅಂತ ನೋಡಬೇಕು ನೀವೇ. ನಾವು ಸೌರ್ಸ್ಕೊಂಡಿದೀವಿ, ಹತ್ತೆರಡು ವರ್ಷದಿಂದ ಸೌರಿಸ್ತಾ ಇದೀವಿ. ಇನ್ನೂ ಸುಧಾ ನಮಗೆ ಇದು ಬೆಳಕಿಗೆ ಬರ್ತಾ ಇಲ್ಲ. ಏನು ಮಾಡೋದು ಅಂತ ನಮ್ಗೆ ತಿಳಿದೇ ಈ ಥರ ಮಾತಾಡ್ತಾ ಇದೀವಿ.
ಒಂದು ನಿಮಿಷ, ಒಂದು ನಿಮಿಷ,
ನೀವು ಈ ಏರಿಯಾ ಕೌನ್ಸಿಲರ್ ನಾನು ಮಾತಾಡಿನಲ್ವಾ?
ಜನ ಬಿದ್ದವ್ರೇನು?
ಈ ಏರಿಯಾ ಕೌ
ಮಾತಾಡಿದವರು ಎಷ್ಟು ಅಂತ ಕೇಳ್ತಾರೆ, ಯಾರು ಕೇಳಲ್ಲ.
ಅವರು ಆಯಿತು, ಇವತ್ತಾಯ್ತು, ನಾಳೆ ಆಯಿತು, ಇವತ್ತಾಯ್ತು, ನಾಳೆ ಆಯಿತು ಅಂತ ಹೇಳ್ತಾನೆ ಇದ್ದಾರೆ.
ಬಂದು ನಾಳೆ ಆಯಿತು ಅಂತ ಟಾರ್ಚರ್ ಕೊಡ್ತಾವ್ರೆ.
ನಾವು ಮುಂದೂಡ್ಕೊಂಡು ಬರ್ತಾನೆ ಇದ್ದೀವಿ.
ಯಾರು ಕೌನ್ಸಿಲರ್ ಇಲ್ಲಿ?
ಇಲ್ಲಿ ಸುಗುಣ ಅಂತ, ಸುಗುಣ ರಮೇಶ್ ಅಂತ.
ಕಂದಾಯ ಮಾತ್ರ ಕಟ್ಸ್ಕೋತಾರೆ ಮುನ್ಸಿಪಾಲ್ಟಿಲಿ, ಲೈಸೆನ್ಸ್ ಮಾತ್ರ ದೊಡ್ಡದಾಗಿ
ಪ್ರತಿಯೊಂದು ಎಲ್ಲ ಏನೇನ್
ವಾಟರ್
ಕೊಟ್ಕೊಂಡು
ಬೇಕೆಲ್ಲ ಮಾಡಿಸ್ಕೊತಾ ಇದ್ದಾರೆ
ಬಿಲ್ಲು
ಈಗ
ಸರ್ಕಾರದಿಂದ.
ಪ್ರತಿಯೊಂದು ಎಲ್ಲ
ನಮ್ಗೆ ಹಿಂಗೆ ಮಾಡ್ತಾರೆ, ತೊಂದರೆ ಕೊಡ್ತಾರೆ. ನಮ್ಮ ಮಕ್ಳು ಜೀವನ ಮಾಡೋದು, ಕೂಲಿ ಮಾಡೋದು, ನಾವ್ ಹೆಂಗ್ ಮಾಡೋದು ಇಲ್ಲಿ? ನಮ್ಗೇನು ಐಟಮ್ ಬರೋಕ್ಕೂ ತೊಂದರೆ ಆಗುತ್ತೆ ಇಲ್ಲಿ.
ಮಾತಾಡಿ, ಎಲ್ಲ ಎಲ್ಲ ಮಾತಾಡಿ ಮೇಡಮ್, ಎರಡು ಮಾತಾಡಿ.
ರಾಡಿ ದಾರಿಗೆಲ್ಲ ಕಲ್ಲು ಹಾಕೋದು, ಮುಳ್ಳು ಹಾಕೋದು ಹಿಂಗೆ ಮಾಡ್ತಾರೆ. ನಾವು ತಿರ್ಗಾಡೋದಂಗೆ, ನಮ್ಮ ಮಕ್ಳು ಮರಿ ಕಳ್ಸೋದಂಗೆ,
ಆಮೇಲೆ ಓಡಾಡ್ತು ಅಂದ್ರೆ ನೀರು ಬಂತು ಅಂದ್ರೆ ನೀರು ತುಂಬ್ಕೊತೈತೆ ನಮಗೆ, ಮಳೆ ಬಂತು ಅಂದ್ರೆ ನಮ್ಗೆ ಇರೋಕ್ಕಾಗ್ತಾ ಇಲ್ಲ.
ನಾವ್ ಎಲ್ಲಿರೋಕ್ಕೂ ಹಿಂಸೆ ಇಲ್ಲ ನಮ್ಮ ಮಕ್ಳಿಗೆ.
ಏನ್ ಮಾಡೋದು ಹೇಳಿ ಸರ್, ನಮಗೆ ಗೊತ್ತಾಗ್ತಾ ಇಲ್ಲ.
ಅಂತ ಮುನ್ಸಿಪಾಲ್ಟಿ ನಮಗೆ ಲೈಸೆನ್ಸೇ ಕೊಡ್ಸ್ಬಾರ್ದಾಗಿತ್ತು.
ಹಾ, ನಾವು ಮನೆನೇ ಕಟ್ಬೇಕಾದ್ರೆ ಲೈಸೆನ್ಸ್ ಯಾಕೆ ಕೊಟ್ರು ಅವರು?
ನಮ್ಗೆ ಯಾಕೆ ಕೊಟ್ರು ಲೈಸೆನ್ಸ್? ಯಾಕೆ ಕೊಟ್ರು ನಮ್ಗೆ? ಈ ತರ ತೊಂದರೆ ಕೊಟ್ರು ಲೈಸೆನ್ಸೇ ಕೊಡ್ಬಾರ್ದಾಗಿತ್ತು ನಮ್ಗೆ.
ನೀರ್ ಬಿಡೋಂಗಿಲ್ಲ, ಎಲ್ಲದಕ್ಕೂ ಜಗಳ ಆಡ್ತಾರೆ ಇಲ್ಲಿ.
ಮನೆ ಕಟ್ಟಕ್ಕೆ ಯಾಕೆ ತೊಂದರೆ ಕೊಟ್ರು ನಮ್ಗೆ ಈ ತರ ಎಲ್ಲ ಮಾಡಕ್ಕೆ?
ಪ್ರತಿಯೊಂದಕ್ಕೂ ರೋಡ್ ತಗೊಬನ್ನಿ ಅಂತಂದ್ರೆ ಏನೇನಾರು ಒಂದು ಕಿರಿಕ್ ಮಾಡ್ತಾರೆ. ಆದ್ರೂ ನಮ್ಮ ಹಸ್ಬೆಂಡು ಲೈಟ್ ಕಂಬನ ಎಳಿಸ್ತು ಈಗ ಐದಾರು ವರ್ಷದಿಂದ. ಆಗ್ಲೂ ಸುಧಾ ಕಂಪ್ಲೇಂಟ್ ಕೊಟ್ರು ಹೋಗಿ.
ಅದು ಬೇರೆ ತೊಂದರೆ ತೊಂದರೆ ಕೊಟ್ರು, ಲೈಟ್ ಕಂಬಕ್ಕೂ ತೊಂದರೆ ಕೊಟ್ರು.
ನಮ್ಮ ಬೀದಿಗೆ ಒಂದು ಲೈಟ್ ಇಲ್ಲ ಸರ್, ಬೆಳಗ್ಗೆ ಸಂಜೆ ಹೊತ್ತು ಕತ್ಲಲ್ಲಿ ಓಡಾಡ್ತಾ ಇದೀವಿ ಎಲ್ಲರೂ ನಾವು.
ಮಕ್ಳು ಮರಿ ಕಳ್ಸ್ಬೇಕಾದ್ರೆ ದೊಡ್ಡ ಹಿಂಸೆ.
ಎಲ್ಲಾ ಬೀದಿಗೂ ಚರಂಡಿ ಆಗಿದೆ, ಎಲ್ಲಾ ಬೀದಿಗೂ ರೋಡ್ ಆಗಿದೆ.
ಬೆಳಿಗ್ಗೆಯಿಂದ ಸಂಜೆ ಗಂಟ ಕೂಲಿ ಮಾಡ್ಕೊಬರ್ತಾರೆ ನಮ್ಮ ಮಕ್ಳು, ಮನೆಗ್ ಬರಕ್ಕೂ ತೊಂದ್ರೆ.
ಈ ರೋಡಿಗೆ ಮಾತ್ರ ರೋಡ್ ಇಲ್ಲ, ಚರಂಡಿ ಇಲ್ಲ. ಈ ಬೀದಿಗೆ ಮಾತ್ರ, ನಮ್ಮ ರೋಡಿಗೆ ಮಾತ್ರ ಚರಂಡಿ ಇಲ್ಲ, ಲೈಟ್ ಇಲ್ಲ, ರೋಡ್ ಇಲ್ಲ.
ಮೇಡಮ್ ಮುಂದ್ಗಡೆ ಎಲ್ಲ ಬೀದಿಗೆ ಹೋಗ್ಯವೆ ಅಂತ ಹೇಳಿ.
ಎಲ್ಲ ಬೀದಿಗೂ ಆಗೈತೆ, ಎಲ್ಲ ಬೀದಿಗೂ ಆಗಿದೆ ಚರಂಡಿ.
ಯಾವ ಏರಿಯಾ ಮೇಡಮ್? ಯಾವ ಏರಿಯಾ ಇದು? ಇದು ಯಾವ ಏರಿಯಾ ಇದು?
ಕನಕದಾಸ್ ನಗರ.
ನಗರ.
ಇಲ್ಲೆಲ್ಲ ಹೊಡ್ಕೊಳ್ಳೋಣ ಹಿಂಗೆ ಹಾಕೋರು ನೋಡಿ, ಹೆಂಗ್ ಓಡಾಡೋದು, ಯಾರು ಹಾಕೋರು ಅನ್ನೋದು ಗೊತ್ತಿಲ್ಲ ನಮ್ಗೆ.
ಪಾಪ ರಾತ್ರಿ ಸರ್ಸಂದರೆ ಒಸಿ ಇದ್ ಮಾಡ್ಲಿಲ್ಲ.
ರಾತ್ರಿ ಹೊತ್ತು ಎಲ್ಲಿ ಕಾರೆಲ್ಲ ಅಲ್ಲಿ ರೋಡಲ್ಲಿ ನಿಲ್ಸಿದೀವಿ, ಅಲ್ಲೂ ಸುಧಾ ಆ ಕಡೆ ಕಾರ ರೋಡ್ ನಿಲ್ಸಿದ್ರೆ ಇಲ್ಲಿ ಯಾಕೆ ನಿಲ್ಸ್ತೀರಾ ಕಾರು ಅಂತ ಕೇಳ್ತಾರೆ.
ರಾತ್ರಿ ಸರ್ಫ್ ತರ್ಸೋರೆ, ನಾವ್ ಹೆಂಗ್ ತಿರ್ಗಾಡೋದು ಇಲ್ಲಿ? ಇಲ್ಲಿ ಕಲ್ಲಾಕ್ಬೇಡಿ, ಅಲ್ಲಿ ಕಲ್ಲಾಕ್ಬೇಡಿ ಅಂತ ದಾರಿಗೆಲ್ಲ ಮುಳ್ಳಾಕಿ ಹಿಂಗ್ ಕಲ್ಲಾಕಿ ಹಿಂಗ್ ಮಾಡ್ಕೋತಾರೆ.
ನಾವ್ ಎಲ್ಲಿ ನಿಲ್ಸ್ಕೊಳ್ಳೋದು? ತಲೆ ಮೇಲೆ ನಿಂತ್ಕೊಂಡು ಓಡಾಡಕ್ಕಾಯ್ತದ? ಹಾ, ಎಲ್ಲಿ ನಿಲ್ಸೋದು, ಎಲ್ಲಿ ಓಡಾಡೋದು?
ನೈಟು ನಮ್ಮ ಮಕ್ಳು ಐಟಮ್ಸ್ ತಂದವ್ರೆ, ಗಾಡಿಗೆ ಒಂದು ಉಂಟವ್ರೆ, ತಂದಾಕೋರು ಯಾರು, ಹೋಗೋರು ಯಾರು?
ಆ ಬೈಕಿನ ತೊಳಿ ಸರ್, ಈಗ ಆ ಬೈಕಿನ ತೊಳಿ ಬೈಕಿನ
ಅವ್ರು ಹೆಂಗ್ ಬರ್ತಾರೆ ನೋಡಿ ಈಗ ಗಾರೆ ಸೀನಣ್ಣ.
ಇಲ್ಲ ಹೋಗಿ.
ಬಣ್ಣ ಹಿಂಗೆ
ಹಿಂಗೆ ಬರೋಣ, ಫೋಟೋ ತಾದ್ರೆ ಹಿಂಗೆ ಬರೋಣ, ಒಳಗೆ ಬನ್ನಿ, ಹಂಗೆ ಒಳಗೆ ಬರೋಣ, ಹಂಗೆ ಫೋಟೋ ತಾತಾರೆ ಬನ್ನಿ, ಹಂಗೆ ಹೋಗಿ, ಹಂಗೆ ಹೋಗಿ, ಹಂಗೆ ಹೋಗಿ.
ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಹೆಂಗ್ ಓಡಾಡೋದು ನೋಡಿ, ಹಿಂಗ್ ಬನ್ನಿ, ಹಿಂಗೆ.
ನಮ್ಮ ಹಳ್ಳಿಗಳು ಬಲ್ರಿ, ಹಳ್ಳಿಗಳು ಎಷ್ಟು ಚೆನ್ನಾಗ್ಯಾವ ನೋಡ್ರಿ. ನಿಮ್ಮ ಮುನ್ಸಿಪಾಲ್ಟಿ ಇದ್ದಾರೇನ್ರಿ? ನಿಮ್ಮ ಮುನ್ಸಿಪಾಲ್ಟಿ ನಿಮ್ಮದು ಕೌನ್ಸಿಲರ್ಗಳು ಇದ್ದಾರೇನ್ರಿ ನಿಮ್ಮವರು? ಬನ್ನಿ, ವಾಸ್ತವಾಂಶ ನೋಡ್ರಿ ಎಷ್ಟು ಏನಾಗಿದೆ ಅಂತ. ಎಷ್ಟು ಸರಿ ಬರೋದು ನಿಮ್ಮ ಕೌನ್ಸಿಲರ್ ಮನೆಗೆ ನಾವು?
ಯಾವ ಏರಿಯಾ ಇದು?
ಇದು ಏರಿಯಾ ಗೊತ್ತಿಲ್ಲ ಸರ್. ಹಾಂ, ಮುಂದಕ್ಕೆ ಬರಪ್ಪ, ಮುಂದಕ್ಕೆ.
ಹಿಂಗೆ ಬನ್ನಿ, ಇದ್ರ ಮೇಲೆ ಕಾಲು ಹಾಕೊಂಬರೋಣ.
ಅದೇ ಅದು ಎಲ್ಲ ತೋ ಕಾಲು ತೊಳ್ಕೊಳ್ಳಿರೋ ಒಂಚೂರು ಹಂಗೆ ಬನ್ನಿ, ಹಂಗೆ ಹಂಗೆ ಬನ್ನಿ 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 ಹಂಗೆ ಬನ್ನಿ, ಕಾಲು ತೊಳ್ಕೊಳ್ಳೋರು ಬನ್ನಿ, ಹಂಗೆ ಬನ್ನಿ ಬನ್ನಿ ಹಂಗೆ ಎಲ್ಲ ಎಲ್ಲರೂ ಬನ್ನಿ ಹಂಗೆ.
ನಿಧಾನಕ್ಕೆ ಬರವ, ನಿಧಾನಕ್ಕೆ ಬರವ, ನಿಧಾನಕ್ಕೆ ಬರವ. ಇಲ್ಲ ಹಾಕಿ, ಇದ್ರ ಮ್ಯಾಕ್ ಹಾಕಿ, ಇದ್ರ ಮ್ಯಾಕೆ.
ಕಿಟಕಿ ಮೇಲೆ ಹಾಕು.
ಹಾಂ, ಕಿಟಕಿ ಮೇಲೆ ಹಾಕಿ, ಕಿಟಕಿ ಮೇಲೆ ಹಾಕಿ. ಏನಿಲ್ಲ, ನಮ್ಗೆ ಡ್ರೈನ್ ಕೊಟ್ಬಿಟ್ಟು ದುಡ್ಡು ಶಾಂಕ್ಷನ್ ಆಗಿದೆ, ಹತ್ತು ಲಕ್ಷ ದುಡ್ಡು ಕೊಟ್ಟವ್ರೆ. ಆ ಡ್ರೈನ್ ಮಾಡಿಕೊಡಲ್ಲ. ಅಲ್ಲಿ ಎಲ್ಲ ಮನೆ ನೀರು ಎಲ್ಲಿ ಹೋಗ್ಬೇಕು, ಎಲ್ಲೂ ಹೋಗಂಗಿಲ್ಲ. ಆ ನೀರು ಬಟ್ಟೆಗಳಿಗೆ ತುಂಬಬೇಕು, ಎರಡು ತಿಂಗ್ಳಿಗೆ ಒಂದ್ಸರಿ ಇದ್ರಲ್ಲಿ ಟ್ಯಾಂಕರ್ ಖಾಲಿ ಮಾಡಬೇಕು. ಅಲ್ಲಿ ಲೆಟ್ರಿನ್ ರೂಮ್ನು ಖಾಲಿ ಮಾಡ್ಬೇಕು ನೀವು. ಸ್ನಾನ ಮಾಡಿದ ನೀರು ಖಾಲಿ ಮಾಡ್ಬೇಕು ನಾವು. ಹತ್ತು ಬೈಕ್ ಇದಾವೆ ಸರ್. ವಯಸ್ಸಾದವರು ಒಂದು ಏಳು ಎಂಟು ಜನ ಬಿದ್ದಾವ್ರ ಸರ್. ಇದು ನೋಡೋಕ್ಕಾಯ್ತದೆ. ಸೊಳ್ಳೆಗಳಂತೂ ತುಂಬಿ ತುಳುಕ್ತವೆ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಬೆಳ್ಕೊಂಡಿರೋ ಈ ಗಿಡಗಳು ನೋಡಿ ಸರ್, ಈ ರೋಡ್ಗಳು ನೋಡಿ ಸರ್. ಕನಕದಾಸ ನಗರ ಸರ್. ಇದು ನೋಡ್ಬಿಡಿ ಸರ್, ಇದು ನೋಡ್ಬಿಡಿ ಸರ್, ಇದು ಇದು ನೋಡ್ಬಿಟ್ಟು ಸಾಕು ನೀವು ಸರ್. ನಮ್ಮ ಹಳ್ಳಿಗಳಲ್ಲೂ ಇಲ್ಲ ಸರ್ ಹಿಂಗೆ. ಏನು ಸರ್ ಮುನ್ಸಿಪಾಲ್ಟಿ ಸರ್, ಏನು ಮುನ್ಸಿಪಾಲ್ಟಿ ಸರ್? ನೋಡಿ ತಿರ್ಗಾ ಬೈಕ್ ಹೋಗೋಕ್ಕಾಗದ್ ನೋಡಿ, ಇದು ನಾಚ್ಕಾಯ್ತದ ನಮಗೆ. ಹಿಂಗೆ ಹೇಳ್ತಾನೆ ಇಲ್ಲಿ ಅವನು ಹೇಳ್ತಾನೆ, ನೀವು ಹೇಳಿದ್ದು ಆ ರೋಡ್ ಆ ರೋಡ್ಗೆ ಬೇಲೆ ಹಾಕೊಂಡು ಅವನು ಅವನು ರಾಮಣ್ಣನ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆ ಕಡೆ ನೇರ್ ಬಂದ ರೋಡ್ಗೆ ಅದೇ ಬೇರೆ, ಅದೇ ಬೇರೆ. ಇದು ಇಲ್ಲಿ ಕ್ಲೋಸ್ ಆಯಿತು, ಇಲ್ಲಿಂದ ಎಕ್ಸ್ಟೆನ್ಷನ್ ಅಂತ ಇಲ್ಲಿ ಲಾಸ್ಟ್
ಎಲ್ಲ ಅವ್ರವ್ರ ಮನೆ ನ್ಯಾರ ಮಾಡ್ಕೊಂಡ್ರು ನಾವೆಲ್ಲಿ ಹೋಗೋದು?
ಅಲ್ಲ, ಈ ರೋಡಿನ ಬಗ್ಗೆ ಮಾತಾಡಿ ಅಂತ ಫೋಟೋ ತಗೊಂಡು. ನಾವೆಲ್ಲ ಫೋಟೋ.